ಎಲ್ಲರಿಗೂ ನಮಸ್ಕಾರಗಳು. ಇದು ಎರಡ್ ಸಾವಿರ ಇಪ್ಪತ್ತೆರಡರ ಒಂದು ಮುರಾರ್ಜಿ ದೇಸಾಯಿ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗಳ ಪ್ರವೇಶಕ್ಕಾಗಿ ಇರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಈ ಪ್ರಶ್ನೆ ಪತ್ರಿಕೆಯ ಸಂಪೂರ್ಣ ಉತ್ತರಗಳು ಮತ್ತು ಅದರ ವಿವರಣೆಯೊಂದಿಗೆ ನಾನು ಉತ್ತರಗಳನ್ನು ನೀಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ನಾನು ಈ ಇಪ್ಪತ್ತು ಪ್ರಶ್ನೆ ಅಂದರೆ ಎಲ್ಲ ವಿಷಯಗಳು ಇಪ್ಪ ಇಪ್ಪತ್ತು ಅಂಕಗಳಿಗಿವೆ. ಹಾಗಾಗಿ ಗಣಿತದ ಇಪ್ಪತ್ತು ಪ್ರಶ್ನೆಗಳಿಗೆ ನಾನು ಸಂಪೂರ್ಣವಾದಂಥ ಒಂದು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈಗ ಆ ವಿಡಿಯೋವನ್ನು ಪ್ರಾರಂಭಿಸೋಣ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನಾನು ವಿವರಣೆಯನ್ನು ನೀಡಿದ್ದೇನೆ. ಈಗ ನಲವತ್ತೊಂದನೇ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಈ ಕೆಳಗಿನವುಗಳಲ್ಲಿ ಲಘು ಕೋನ ಅಂದ್ರೆ ಯಾವುದು? ಈಗ ನೋಡಿ, ಇದು ಒಂದೊಂದು ನೋಡ್ತಾ ಹೋಗೋಣ. ಇದು ಒಂದು ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ನೂರ ಎಂಬತ್ತಕ್ಕಿಂತ ಕಡಿಮೆ ಇದ್ದಾಗ ಇದು ಅಧಿಕ ಕೋನ ಅಂತ ಕರಿತೀವಿ ಅಥವಾ ವಿಶಾಲ ಕೋನ. ತೊಂಬತ್ತು ಡಿಗ್ರಿ ಇದ್ರೆ ಲಂಬ ಕೋನ, ನೂರ ಎಂಬತ್ತಿದ್ರೆ ಸರಳ ಕೋನ, ತೊಂಬತ್ತಕ್ಕಿಂತ ಕಡಿಮೆ ಇದ್ರೆ ನಾವು ಲಘು ಕೋನ ಅಂತೀವಿ. ಹಾಗಾಗಿ ಇಲ್ಲಿ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಉತ್ತರ ಸರಿಯಾದ ಉತ್ತರ. ನಲವತ್ತೆರಡನೇ ಪ್ರಶ್ನೆ, ಈ ಕೆಳಗಿನ ಚಿತ್ರದಲ್ಲಿ ಬಣ್ಣ ಬಳಿದ ಅಥವಾ ಕಪ್ಪಾಗಿಸಿದ ಭಾಗವನ್ನು ಭಿನ್ನ ರಾಶಿ ರೂಪದಲ್ಲಿ ಭಿನ್ನ ರಾಶಿ ರೂಪದಲ್ಲಿ ಬರೆಯಬೇಕಾಗಿದ್ರೆ ಎಷ್ಟು ಸಮನಾದ ಭಾಗಗಳಿವೆ ಅಂದ್ರೆ ಒಟ್ಟು ಸಮನಾದ ನಾಲ್ಕು ಭಾಗಗಳಿವೆ. ಅದರಲ್ಲಿ ಬಣ್ಣ ಹಚ್ಚಿರುವ ಭಾಗಗಳು ಎಷ್ಟು ಅಂದ್ರೆ ಅದನ್ನು ಅಂಶದಲ್ಲಿ ಬರೀಬೇಕು ಒನ್ ಬೈ ಫೋರ್. ಹೀಗಾಗಿ ನಲವತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿದು ಉತ್ತರ. ಇನ್ನು ನಲವತ್ಮೂರನೇ ಪ್ರಶ್ನೆ, ಎರಡ್ ಸಾವಿರ ಮೂರ್ನೂರ ನಲವತ್ತೈದು ಇಂಟು ಮೂವತ್ತೆರಡು ಅಂದ್ರೆ ಇವುಗಳನ್ನ ಕೆಳಗಡೆ ಹಾಕೊಂಡು ಅವುಗಳನ್ನ ಗುಣಾಕಾರವನ್ನ ಮಾಡಬೇಕು. ಈ ಗುಣಾಕಾರಗಳನ್ನ ಮಾಡಿದಾಗ ಬಂದಿರತಕ್ಕಂಥ ಉತ್ತರ ಎಪ್ಪತ್ತೈದು ಸಾವಿರದ ನಲವತ್ತು ಅನ್ನುವಂಥದ್ದು ಗುಣಾಕಾರ ಮಾಡ್ಕೊಳ್ಳಿ. ಇನ್ನು ನಲವತ್ನಾಲ್ಕನೇ ಪ್ರಶ್ನೆ, three divide by ten three divide by ten ಇದೆ. ಕೆಳಗಡೆ ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ಹೇಳಿನಿ, ಒಂದು ಕಡೆ ಒಂದರ ಮುಂದೆ ಎಷ್ಟು ಸೊನ್ನೆಗಳಿರುತ್ತೆ ಅಷ್ಟು ಸಂಖ್ಯೆಯನ್ನು ಹಿಂದೆ ಬರ್ಬೇಕಿಲ್ಲಿ. ಎಷ್ಟು ಸೊನ್ನೆ ಒಂದರ ಮುಂದೆ ಛೇದದಲ್ಲಿ ಒಂದ್ ಸೊನ್ನೆ ಇದೆ ಅಂದ್ರೆ ಒಂದು ಸಂಖ್ಯೆ ಆದರೆ ದಶಮಾಂಶವನ್ನು ಕೊಡ್ಬೇಕು. ಈ ಸೊನ್ನೆ ಹೋಯ್ತು ಅಂದ್ರೆ ಎಷ್ಟು ಸೊನ್ನೆ ಇದೆ? ಒಂದ್ ಸೊನ್ನೆ ಇದೆ. ಒಂದ್ ಸಂಖ್ಯೆ ಆದ ನಂತರ ದಶಮಾಂಶ ಅಂದ್ರೆ ಜೀರೋ ಪಾಯಿಂಟ್ ತ್ರೀ ಇರ್ತಕ್ಕಂಥ ಉತ್ತರ ಈ ಆಪ್ಷನ್ ಸರಿಯಾದ ಉತ್ತರ. ಇದಕ್ಕೆ ಇನ್ನೊಂದು ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ ನೋಡ್ರಿ ಈ ಕಡೆ. ಈಗ thirty five divide by thirty five divide by ten ಇದೆ. ಒಂದು ಸೊನ್ನೆ ಆದ್ರೆ ದಶಮಾಂಶ ಕೊಡಬೇಕು, ಈ ಸೊನ್ನೆ ತೆಗಿಬೇಕು, ಒಂದು ಅಂಕಿ ಆದ್ರೆ ದಶಮಾಂಶ. ಒಂದ್ ವೇಳೆ ಇನ್ನೊಂದು ಸೊನ್ನೆ ಆದಂದ್ರೆ ಎರಡು ಅಂಕಿ ಆದ್ಮೇಲೆ ದಶಮಾಂಶ. ಒಂದ್ ವೇಳೆ ಇನ್ನೊಂದು ಸೊನ್ನೆ ಇದ್ರೆ ಒಂದು ಎರಡು ಇಲ್ಲೊಂದು ಸೊನ್ನೆ ಕೊಟ್ಟು ಮೂರು ಆದ ನಂತರ ದಶಮಾಂಶ ಕೊಡಬೇಕು, ಈ ಮೂರು ಸೊನ್ನೆಗಳನ್ನು ತೆಗಿಬೇಕು ಅಂತ ಈ ರೀತಿಯಾಗಿ ಇದನ್ನ ಉತ್ತರಿಸ್ತಕ್ಕಂಥದ್ದು. ಇನ್ನು ನಲವತ್ತೈದನೇ ಪ್ರಶ್ನೆ, ಪ್ರತಿಯೊಂದು ಹದಿಮೂರು ಒಂದು ಹದಿಮೂರು, ಹದಿಮೂರು ಎರಡು ಇಪ್ಪತ್ತಾರು, ಹದಿಮೂರು ಮೂರು ಮೂವತ್ತೊಂಬತ್ತು, ಹದಿಮೂರು ನಾಲ್ಕು ಐವತ್ತೆರಡು, ಹದಿಮೂರು ಐದು ಅರವತ್ತೈದು ಅನ್ನುವಂಥದ್ದು ಡಿ ಉತ್ತರ ಸರಿಯಾದ ಉತ್ತರ. ಅಂದ್ರೆ ಪ್ರತಿಯೊಂದು ಆ ಹದಿಮೂರರ ಅಪವರ್ತಗಳನ್ನು ಇಲ್ಲಿ ಬರೆಯಲಾಗಿದೆ ಅಂತ. ಇನ್ನು ನೆಕ್ಸ್ಟ್ ಕ್ವಶನ್, ಇಲ್ಲಿ ಆರ್ ಸಾವಿರ ಲೀಟರ್ಗಳನ್ನ ಕಿಲೋ ಲೀಟರ್ನಲ್ಲಿ ಅಂದ್ರೆ ಆರ್ ಸಾವಿರ ಲೀಟರ್ ಇದೆ ಅಂದ್ರೆ ಒಂದು ಲೀಟರ್ಗೆ ಒಂದು ಸಾವಿರ ಕಿಲೋ ಲೀಟರ್ ಅಂದ್ರೆ ಒಂದು ಲೀಟರ್ ಒಂದು ಕಿಲೋ ಲೀಟರ್ ಒಂದ್ ಸಾವಿರ ಲೀಟರ್ಗಳಿಗೆ ಸಮ. ಆರ್ ಸಾವಿರ ಲೀಟರ್ ಅಂದ್ರೆ ಆರು ಕಿಲೋ ಲೀಟರ್ಗಳಿಗೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಸರಿಯಾದ ಉತ್ತರ. ನೆಕ್ಸ್ಟ್, ಆರು ಬಂಡಲ್ಗಳ ವೈರಿನ ಒಟ್ಟು ಉದ್ದ ಎರಡ್ನೂರ ನಲವತ್ತು ಮೀಟರ್ ಆದ್ರೆ ಒಂದು ಬಂಡಲ್ನ ವೈರಿನ ಉದ್ದ ಎಷ್ಟು ಅಂದ್ರೆ ಇದು ಎರಡು ನೂರ ನಲವತ್ತಿದೆ ಒಟ್ಟು ಬಂಡಲಿನ ಉದ್ದ, ಆರು ಬಂಡಲ್ಗಳ ಉದ್ದ.
ಅದನ್ನ ಎಷ್ಟು ಬಂಡಲ್ಗಳಿವೆ? ಆರು ಇವೆ ಅಂದ್ರೆ ಇದನ್ನ ಭಾಗಾಕಾರ ಮಾಡ್ಬೇಕು. ಆರು ಒಂದ್ಲೆ ಆರು, ಆರು ನಾಲ್ಕಲೆ ಇಪ್ಪತ್ನಾಲ್ಕು ಅಂದ್ರೆ ಎಷ್ಟು? ನಲವತ್ತು ಮೀಟರ್ ಅನ್ನುವಂಥದ್ದು. ಆರು ಬಂಡಲ್ಗಳ ವೈರಿನ ಒಟ್ಟು ಉದ್ದ ಎರಡ್ನೂರ ನಲವತ್ತು ಅಂದ್ರೆ ಒಂದು ಬಂಡಲ್ ಅಂದಾಗ ಅದನ್ನ ಭಾಗಿಸಬೇಕು. ಭಾಗಿಸಿದಾಗ ನಲವತ್ತು ಮೀಟರ್. ಒಂದು ಗಡಿಯಾರದಲ್ಲಿ ಮೂರು ಗಂಟೆ ಸಮಯವಿದ್ದಾಗ ಆ ಎರಡು ಮುಳ್ಳುಗಳ ನಡುವಿನ ಕನಿಷ್ಠ ಕೋನ ಅಂತ ಕೇಳಿದ್ದಾರೆ. ಅಂದ್ರೆ ಇಲ್ಲಿ ಸಮಯ ಮೂರು ಗಂಟೆ ಆಗಿದೆ. ಮೂರು ಆಗ್ಬೇಕಾದ್ರೆ ನಿಮಿಷದ ಮುಳ್ಳಿರ್ಬೇಕು. ಇಲ್ಲಿರುವಂತಹ ಕೋನ ಎಷ್ಟು ಅಂತ ಕೇಳಿದ್ರೆ ತೊಂಬತ್ತು ಡಿಗ್ರಿ. ಸರಿಯಾದ ಉತ್ತರ ಬಿ ಇದು ಅಂತ. ಈ ಕೆಳಗಿನ ಆಕೃತಿ ಹೆಸರನ್ನು ತಿಳಿಸಿ ಅಂತ ಕೇಳಿದರೆ ಇದು ಸಿಲಿಂಡರ್ ಇದೆ. ಶಂಕು ಈಗಾಗಲೇ ಹಿಂದಿನ ಚಿತ್ರದಲ್ಲಿ ಬಂದಿತ್ತು. ಇದು ಯಾವ್ದು ಆಕೃತಿ? ಇದು ಶಂಕು. ಎಲ್ಲಾ ಚಿತ್ರಗಳನ್ನು ಗೊತ್ತಿರ್ಬೇಕು. ಇದು ಶಂಕು. ಚೌಕ ಅಂದ್ರೆ ನಿಮ್ಗೆ ಈಗಾಗಲೇ ಗೊತ್ತದೆ, ಎಲ್ಲಾ ಬಾಹುಗಳು ಸಮನಾಗಿರ್ಬೇಕು. ಆಯತ ಇದು ಉದ್ದ ಹೆಚ್ಚಿರುತ್ತೆ, ಅಗಲ ಕಡಿಮೆ, ಅಭಿಮುಖ ಬಾಹುಗಳು ಸಮ. ಸಿಲಿಂಡರ್ ಅಂದ್ರೆ ಇದು ಸಿಲಿಂಡರ್. ನಮಗ್ ಕೇಳಿರುವಂತ ಪ್ರಶ್ನೆ ಸಿಲಿಂಡರ್. ಈ ಕೆಳಗಿನ ಆಕೃತಿ ಹೆಸರನ್ನು ತಿಳಿಸಿ ಅಂತ ಕೇಳಿದ್ರೆ ಇದ್ರ ಕೇಳಿದ್ರೆ ಇದು ಯಾವ ಆಕೃತಿ ಇದೆ? ಸಿಲಿಂಡರ್ ಅನ್ನುವಂಥದ್ದು ಸಿ ಆಪ್ಷನ್ ಸರಿಯಾದ ಉತ್ತರ. ಮೂರು ಕೆಜಿ ಎರಡ್ನೂರು ಗ್ರಾಮ್ಗಳನ್ನ ಗ್ರಾಮ್ಗಳಲ್ಲಿ, ಮೂರು ಕೆಜಿ ಒಂದ್ ಕೆಜಿಯಲ್ಲಿ ಒಂದ್ ಸಾವಿರ ಗ್ರಾಮ್ ಇರುತ್ತೆ, ಮೂರು ಕೆಜಿಯಲ್ಲಿ ಮೂರು ಸಾವಿರ ಗ್ರಾಮು ಪ್ಲಸ್ ಎರಡ್ನೂರು ಅಂದ್ರೆ ಮೂರ್ ಸಾವಿರದ ಎರಡ್ನೂರು ಗ್ರಾಮು. ಎ ಆಪ್ಷನ್ ಸರಿಯಾದ ಉತ್ತರ. ಈ ಕೆಳಗಿನ ವೃತ್ತದಲ್ಲಿ ಜ್ಯಾ ಕೇಳಿದರೆ ಓ ಎಂ ಏನಿದೆ ಅಂತ ನೋಡೋಣ. ಓ ಎಂ ಏನಿದೆ? ಇದು ತ್ರಿಜ್ಯ ಇದೆ. ಓ ಎಂ ನೋಡ್ರಿ ಕೇಂದ್ರದಿಂದ ಪರಿಧಿಗೆ ಹೋಗಿ ಮುಟ್ಟಿದೆ, ತ್ರಿಜ್ಯ. ಸಿ ಡಿ ಏನಿದೆ? ಇದು ವ್ಯಾಸ ಇದೆ. ಸಿ ಡಿ ಏನಿದೆ ನೋಡ್ರಿ ಇಲ್ಲಿ ವೃತ್ತದ ಕೇಂದ್ರದ ಮೂಲಕ ಹಾದು ಹೋಗಿರ್ತಕ್ಕಂಥ ಇದಕ್ಕ ನಾವು ವ್ಯಾಸ ಅಂತ ಕರಿತೀವಿ. ಡಿ ಎಂ ಏನಿದೆ? ಡಿ ಲಿಂದ ಎಂ ಏನಿಲ್ಲ, ಇದು ಕಂಸ. ಈ ಕಡೆ ತಗೊಂಡಿ ಅಂದ್ರೆ ಇದನ್ನ ಕಂಸ ಅಂತ ಕರೀಬಹುದು. ಈಗ ಇರ್ತಕ್ಕಂಥ ಯಾವುದು? ಎ ಬಿ. ಎ ಬಿ ಏನಿದೆ? ಕೇಂದ್ರದ ಮೂಲಕ ಹಾದು ಹೋಗಿಲ್ಲ, ಇದು ಕೇಂದ್ರದ ಮೂಲಕ ಹಾದು ಹೋಗದೆ ಇರತಕ್ಕಂಥ ವೃತ್ತದ ಪರಿಧಿಯ ಮೇಲಿನ ಎರಡು ಬಿಂದುಗಳಲ್ಲಿ ಇದು ಇದೆಯಲ್ಲ, ವೃತ್ತದ ಪರಿಧಿಯ ಮೇಲಿನ ಎರಡು ಬಿಂದುಗಳನ್ನ ಸೇರಿಸುವ ರೇಖಾಖಂಡ ಕೇಂದ್ರದ ಮೂಲಕ ಹಾದು ಹೋಗದೆ ಇರುವುದರಿಂದ ಇದನ್ನ ನಾವೇನ್ ಕರಿತೀವಿ? ಜ. ಹಾಗೆ ಜ ಯಾವ್ದಿಲ್ಲಿ? ಎ ಬಿ ಸಿ ಅನ್ನುವಂತ ಉತ್ತರ. ಒಂದು ನೋಟ್ ಪುಸ್ತಕದ ಬೆಲೆ ಮೂವತ್ತು ರೂಪಾಯಿ ಇಪ್ಪತ್ತೈದು ಪೈಸೆ ಆದರೆ ಮೂವತ್ತು ಪಾಯಿಂಟ್ ಎರಡು ಐದು ಆದರೆ ಏಳು ನೋಟ್ ಪುಸ್ತಕಗಳ ಬೆಲೆ ಅಂದ್ರೆ ಇದು ಥರ್ಟಿ ಪಾಯಿಂಟ್ ಟೂ ಫೈವ್ ಅನ್ನು ಹಾಕೊಳ್ಬೇಕು. ಥರ್ಟಿ ಪಾಯಿಂಟ್ ಇಲ್ಲಿ ಗುಣಾಕಾರಗಳನ್ನ ಬಹಳ ಇಂಪಾರ್ಟೆಂಟ್, ಯಾಕೆ ಗುಣಾಕಾರ ದಶಮಾಂಶ ಗುಣಾಕಾರ ದಶಮಾಂಶ ಕೂಡಿಸೋದು ಕಳೆದ ಬಹಳಷ್ಟು ಲೆಕ್ಕಗಳನ್ನ ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಸಂಕಲನ ವ್ಯವಕಲನ ಗುಣಾಕಾರ ಭಾಗಗಳನ್ನು ತಪ್ಪದೆ ಮಾಡಿಕೊಳ್ಳಿ ಅಂತ. ಈಗ ಇದನ್ನ ಗುಣಿಸಿದಾಗ ಬಂದಿರುವಂತಹ ಉತ್ತರ ಎರಡ್ನೂರ ಹನ್ನೊಂದು ಪಾಯಿಂಟ್ ಏಳು ಐದು ಬಿ ಆಪ್ಷನ್. ಈ ಕೆಳಗಿನ ತ್ರಿಭುಜವು ಯಾವುದಕ್ಕೆ ಉದಾಹರಣೆ ಅಂದ್ರೆ ಇದು ಈ ಬಾಹು ಅವಕ್ಕೆ ಸಮ ಇಲ್ಲ ಅಂದ್ರೆ ಇದು ಎರಡು ಬಾಹುಗಳ ಸಮ ಇದ್ರೆ ಅದನ್ನ ಸಮದ್ವಿಬಾಹು ತ್ರಿಭುಜ. ಸಮಬಾಹು ಅಂದ್ರೆ ಮೂರು ಬಾಹುಗಳು ಸಮನಾಗಿರ್ಬೇಕು. ಸಮಬಾಹು ಎರಡು ಸೇಮ್ ಕೊಟ್ಟಿದ್ದಾನೆ, ಸಮಬಾಹು ಸಮಬಾಹು. ಇದು ಲಂಬಕೋನ ತ್ರಿಭುಜ ಅಂದ್ರೆ ತ್ರಿಭುಜದ ಒಂದು ಕೋನ ಏನಾಗಿರ್ಬೇಕು? ತೊಂಬತ್ತು ಡಿಗ್ರಿಗೆ ಸಮ ಇದ್ರೆ ಇದು ಲಂಬಕೋನ ತ್ರಿಭುಜ ಅಂತ ಕರಿತೀವಿ. ಲಂಬಕೋನ ತ್ರಿಭುಜ. ಎರಡು ಬಾಹುಗಳ ಸಮ ಇದ್ರೆ ಸಮದ್ವಿಬಾಹು, ಮೂರು ಬಾಹುಗಳ ಸಮ ಇದ್ರೆ ಸಮಬಾಹು ತ್ರಿಭುಜ.
ಇನ್ನು ಐವತ್ನಾಲ್ಕನೇ ಪ್ರಶ್ನೆ ಎರಡ್ ಸಾವಿರದ ಆರುನೂರ ಮೂವತ್ತೊಂದು ಪಾಯಿಂಟ್ ಎರಡು ಐದು ಮೂರ್ ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಪಾಯಿಂಟ್ ಐದು ಸೊನ್ನೆ ಇವೆರಡು ಕೂಡ್ಸ್ರಿ ಅಂತ ಹೇಳಿದ್ರೆ ಸಂಕಲನವನ್ನು ಮಾಡುವಾಗ ವ್ಯವಕಲನ ಮಾಡುವಾಗ ದಶಮಾಂಶ ಕೆಳ ದಶಮಾಂಶ ಇಟ್ಟು ಬಿಡಿ ಸ್ಥಾನ ಕೆಳ ಬಿಡಿ, ಹತ್ತರ ಕೆಳಗೆ ಹತ್ತು, ಆ ಕಡೆ ದಶಾಂಶ ಶತಾಂಶ ಸ್ಥಾನಗಳಿಗೆ ಅನುಗುಣವಾಗಿ ಅವುಗಳ ಕೆಳಗಡೆ ಬರ್ಕೊಂಡು ಬಿಂದು ದಶಮಾಂಶ ಅಲ್ಲೇ ಸ್ಥಾನದಲ್ಲಿ ಇರ್ತದೆ, ಅದನ್ನು ಕೂಡಿಸ್ಬೇಕು. ಇದು ಉತ್ತರ ಸಿ, ಇದು ಸರಿಯಾದ ಉತ್ತರ. ಇಲ್ಲಿ ಎಂಟು ಸಾವಿರದ ಆರುನೂರ ಮೂವತ್ತೈದರಲ್ಲಿ ಮೂರ್ ಸಾವಿರದ ಆರುನೂರ ಇಪ್ಪತ್ತನ್ನ ಕಳೆಯಿರಿ ಐದು ಸಾವಿರದ ಹದಿನೈದು ಅನ್ನುವಂತ ಎ ಆಪ್ಷನ್ ಸರಿಯಾದ ಉತ್ತರ. ಒಂದು ಆಯತಾಕಾರದ ಹೊಲದ ಉದ್ದ ಮತ್ತು ಅಗಲಗಳನ್ನು ಕೊಟ್ಟಿದ್ದಾರೆ, ವಿಸ್ತೀರ್ಣ ಕೇಳಿದ್ದಾರೆ. ಆಯತದ ವಿಸ್ತೀರ್ಣ ಅದು ಉದ್ದ ಇಂಟು ಅಗಲ ಅಂತಿದೆ. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಉದ್ದ ಎರಡ್ನೂರ ಐವತ್ತಿದೆ, ಉದ್ದ ಎರಡ್ನೂರ ಐವತ್ತು ಮೀಟರ್ ಇದೆ, ಅಗಲ ಎಷ್ಟಿದೆ ಒಂದೂರ ಐವತ್ತು ಮೀಟರ್ ಇದೆ. ಇವುಗಳನ್ನ ಎರಡನ್ನ ಗುಣಾಕಾರ ಮಾಡಿದಾಗ ಬಂದಿರತಕ್ಕಂಥ ಉತ್ತರ ಮೂವತ್ತೇಳು ಸಾವಿರದ ಐದುನೂರು. ವಿಸ್ತೀರ್ಣ ಇದ್ದಾಗ ಚದರ್ ಮೀಟರ್ ಅಂತ ಬರೀಬೇಕು. ಇನ್ನು ಐವತ್ತೇಳನೇ ಪ್ರಶ್ನೆ, ಒಂದು ಚೌಕಾಕಾರದ ಕೊಠಡಿಯ ಉದ್ದ ಎಂಟಾದ್ರೆ ಸುತ್ತಳತೆ, ಸುತ್ತಳತೆ ಅಂದ್ರೆ ಚೌಕದ ಎಲ್ಲಾ ಬಾಹುಗಳನ್ನ ಕೂಡಿಸ್ಬೇಕು. ಇದು ಎಂಟು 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 ನಾಲ್ಕಲೆ ಮೂವತ್ತೆರಡು. ಅಥವಾ ಚೌಕದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ ನಾಲ್ಕು ಗುಣಿಲೆ ಎ ಇದೆ, ನಾಲ್ಕಕ್ಕೆ ನಾಲ್ಕು, ಪ್ರತಿ ಬಾಹುವಿನ ಅಳತೆ ಎಂಟು ಅಂದ್ರೆ ನಾಲ್ಕು ಎಂಟ್ಲೆ ಮೂವತ್ತೆರಡು ಮೀಟರ್. ಅಳತೆ ಮೀಟರ್ನಲ್ಲಿ ಕೊಟ್ಟಿದ್ದಾರೆ, ಹಾಗೆ ಮೂರು ಮೀಟರ್ನಲ್ಲಿ ಉತ್ತರ. ಐದು ಕಿಲೋಮೀಟರ್ಗಳನ್ನ ಮೀಟರ್ಗಳಲ್ಲಿ ಪರಿವರ್ತಿಸ ಒಂದು ಕಿಲೋಮೀಟರ್ ಅಲ್ಲಿ ಒಂದ್ ಸಾವಿರ ಮೀಟರ್ ಇರ್ತವೆ, ಐದು ಕಿಲೋಮೀಟರ್ ಅಲ್ಲಿ ಐದು ಸಾವಿರ ಅಂದ್ರೆ ಐವತ್ತೆಂಟನೇ ಪ್ರಶ್ನೆಗೆ ಬಿ ಇದು ಸರಿಯಾದ ಉತ್ತರ. ಇನ್ನು ಈ ಐವತ್ತೊಂಬತ್ತನೇ ಪ್ರಶ್ನೆಗೆ ಈ ಇಪ್ಪತ್ತಾರು ಸಾವಿರ ಎರಡ್ನೂರ ಐವತ್ತಾರಕ್ಕೆ ಎಷ್ಟನ್ನ ಕೂಡಿಸಿದರೆ ನಲವತ್ತೊಂದು ಸಾವಿರ ಎರಡ್ನೂರ ಅರವತ್ತಾರು ಬರುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಎಷ್ಟನ್ನ ಕೂಡಿಸಿದರೆ ಅಂದ್ರೆ ಅದನ್ನ ನಾನು ಎಕ್ಸ್ ಅಂತ ತೆಗೆದುಕೊಂಡಿದ್ದೇನೆ. ಈ ಎಕ್ಸ್ ಅಂತ ತೆಗೆದುಕೊಂಡಾಗ ಈ ಎಕ್ಸ್ is equal to ನಲವತ್ತೊಂದು ಸಾವಿರ ಎರಡ್ನೂರ ಅರವತ್ತು ಪ್ಲಸ್ ಇಪ್ಪತ್ತಾರು ಸಾವಿರ ಎರಡ್ನೂರ ಐವತ್ತಾರನ ಬಲಭಾಗದ ಒಯ್ದ ಮೈನಸ್ ಆಯ್ತು. ಈಗ ಇವುಗಳನ್ನ ಕಳೆದಾಗ ಹದಿನೈದು ಸಾವಿರದ ನಾಲ್ಕು ಅನ್ನುವಂಥ ಉತ್ತರ. ಇನ್ನು ಅರವತ್ತನೇ ಪ್ರಶ್ನೆ ಏನಿದೆ, ಒಂದ್ ಸಾವಿರದ ನಾಲ್ಕುನೂರ ನಲವತ್ತಕ್ಕೆ ಹದಿನಾರರಿಂದ ಭಾಗಾಕಾರ ಮಾಡಿದಾಗ ಬಂದಿರತಕ್ಕಂಥ ಉತ್ತರ ಇಲ್ಲಿ ತೊಂಬತ್ತು ಅನ್ನುವಂಥ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಇನ್ನೂ ನಾ ಬಹಳಷ್ಟು ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಅಂದ್ರೆ ಈಗಾಗಲೇ ಹಿಂದಿನ ಪ್ರಶ್ನೆ ಪತ್ರಿಕೆಗಳಿಗೆ ನಾನು ಪರಿಹಾರವನ್ನು ನೀಡಿ ನಂತರ ಎಲ್ಲಾ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಒಂದೊಂದು ಟಾಪಿಕ್ ಮೇಲೆ ಒಂದೊಂದು ರೀತಿಯಲ್ಲಿ ನಾನು ವಿವರಣೆಯನ್ನು ನೀಡ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ನಾನು ಕೇವಲ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ವಿವರಣೆಯನ್ನು ನಾನು ಈಗ ನೀಡ್ತಾ ಇದ್ದೇನೆ. ಹಾಗಾಗಿ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.